Good morning everyone. ನಾವು ಇವಾಗ ಫೈನಲಿ ಮನಾಲಿ ಒಳಗೆ ಬಂದೀವ್ರಿ. ಬೆಳಗ್ಗೆ ಬೆಳಗ್ಗೆ ನಾವು ಆರು ಗಂಟೆ ಏನೋ ಆಗಿತ್ತು ಮನಾಲಿಗೆ ಬಂದಾಗ. ಸೊ ಇಲ್ಲಿ ಕ್ರಾಫ್ಟಿಂಗ್ ಇದೆ ಅಂತ ಸ್ಟಾಪ್ ಮಾಡಿದ್ದಾರೆ ನಮ್ಗೆ. ನೋಡ್ಬೋದು ಇಲ್ಲಿ ನೀವು, ಸಿಕ್ಕಾಪಟ್ಟೆ ಥಂಡಿ ಅಂತೂ. ನೋಡ್ಬೋದು ನೀವು ಯಾವ ಥರ ಕಾಣತೈತಿ ಮನಾಲಿ ಬ್ಯಾಕ್ ಸೈಡಿಂದ. ಸಖತ್ತಿದೆ, ನಂಗಂತೂ ತುಂಬ ಇಷ್ಟ ಆಯ್ತು. ಸೊ ಎಲ್ಲ ಫ್ರೆಂಡ್ಸು ಸೇರಿ ಇಲ್ಲಿ ಬಂದರೆ ನೀವು ಮೆಮೊರೀಸ್ ಸಿಕ್ಕಾಪಟ್ಟೆ ತೊಗೊಂಡು ಹೋಗ್ಬೋದು. ಇಲ್ಲಿ ನೋಡ್ರಿ ರಿವರ್ ಯಾವ ಥರ. ಇಲ್ಲಿ ನೋಡ್ಬೋದು ಸನ್ರೈಸ್ ಇನ್ ಮನಾಲಿ ಯಾವ ಥರ ಕಾಣುತ್ತೆ, ಸಖತ್ತಾಗಿದೆ ವ್ಯೂ ಮಾತ್ರ. ಇವಾಗ ಎಲ್ಲರೂ ನಾವು ರಿವರ್ ಕ್ರಾಫ್ಟಿಂಗ್ ಹೊಂಟಿದ್ದೀವಿ ಅಂತೆ. ಎಲ್ಲರೂ ರೆಡಿಯಾಗಿ ನಿಂತಿದ್ದಾರೆ. ಅಲ್ಲಿ ಒಳಗೆ ನಮಗೆ ಇದು ಮಾಡೋಕ್ಕೆ ಅಲೋ ಇಲ್ಲ. ಸೊ ನಾವು ಜಸ್ಟ್ ವಿತೌಟ್ ಫೋನು ಎಲ್ಲ ಏನು ತೊಗೊಂಡು ಹೊಂಟಿಲ್ಲ, ಎಲ್ಲ ರೆಡಿ ಆಗಿದ್ದಾರೆ. ಎಲ್ಲರೂ ರಿವರ್ ಕ್ರಾಫ್ಟಿಂಗಿಗೆ ರೆಡಿಯಾಗಿ ನಿಂತಿದ್ದಾರೆ. ಇವಾಗ ಸಿಕ್ಸ್ ಸಿಕ್ಸ್ ಮೆಂಬರ್ಸ್ ಇದ್ದು ಒಂದೊಂದು ಗ್ರೂಪ್ ಮಾಡಿದ್ದಾರೆ. Guys, so here we are going to river rafting. Our guide name is Raju. Meet Raju. And we are six members: Veerayya, Arunima, Alina, Aparna and Diti.
ಸೊ ರಿವರ್ ಕ್ರಾಫ್ಟಿಂಗ್ ಸಖತ್ತೈತಿ. ಸರೌಂಡಿಂಗ್ ನಾವು ಇಲ್ಲದಂದ್ರೆ ನಮಗಂತೂ ಸಿಕ್ಕಾಪಟ್ಟೆ ಥಂಡಿ ಅಂದ್ರೆ ಥಂಡಿ, ಸಿಕ್ಕಾಪಟ್ಟೆ ಥಂಡಿ. ಎಲ್ಲ ನೋಡಿ ಹೆಂಗ್ ಹೊಂಟಿದಾರ. ಓಯ್, ಕೋಲ್ಡ್ ವಾಟರ್ ಮೈಗೆ ಬಡದ್ರ ಐತಲ್ಲ, it's very cold ಸಖತ್ತಾಗಿದೆ ಇದು. ಇಲ್ಲಿ ನೋಡ್ರಿ, ಇದು ವ್ಯೂ. ಸೊ ಪ್ರತಿಯೊಂದು ಕರ್ವ್, ಪ್ರತಿಯೊಂದು ವ್ಯೂನು ಸಖತ್ತೈತಿ ಇಲ್ಲಿ. ವಾಟರ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಅಂದ್ರೆ ಕೋಲ್ಡ್ ಇದೆ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತೆ ಬೇ- ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಒಂದೇ ಸಮನೆ ನಿನ್ನ ನೋಡುತ್ತಿದ್ದ ಮೇಲೂ ನನ್ನ ಹೃದಯ ಗಾಳಿ ಗಾಳಿ. ನಮಸ್ಕಾರ ರೀ ಎಲ್ರಿಗೂ. ನಾವು ರಿವರ್ ಕ್ರಾಫ್ಟಿಂಗ್ ಮುಗಿಸ್ಕೊಂಡು ಜಸ್ಟ್ ಮನಾಲಿ ಸಿಟಿ ಒಳಗೆ ಎಂಟ್ರಿ ಆದೀವಿ. ಇಲ್ಲಿ ಟೆಂಪಲ್ ಐತಿ ಒಂದು, ಇಲ್ಲಿ ಬಂದೇವಿ. ಫುಲ್ ಚಳಿ ಐತ್ರಿ ಇಲ್ಲಿ. ಜನ ಹೆಂಗಿರ್ತಾರ ಏನು ನಮಗೆ ತಡ್ಕೊಳಕಂತೂ ಆಗಲ್ಲ. ನಮ್ಮ ಸೈಡ್ ಸ್ವಲ್ಪ ಥಂಡಿ ಬಿಟ್ರೆ ನಮಗೆ ತಡ್ಕೊಳಕ್ಕಾಗಲ್ಲ. ಇಲ್ಲಿ ಜನ ಟ್ವೆಂಟಿ ಫೋರ್ ಅವರ್ಸ್ ಥಂಡಿ ಒಳಗೆ ಇರ್ತಾರೆ. ಅದಕ್ಕೂ ನಾವು ಫುಲ್ ಜಾಕೆಟ್ ಮತ್ತು ಹ್ಯಾಂಡ್ ಗ್ಲೌಸ್, ಕ್ಯಾಪ್ ಎಲ್ಲ ಹಾಕ್ಕೊಂಡು ಫುಲ್ ತಯಾರಾಗಿ ಹೊಂಟೇವಿ. ಬೆಳಗ್ಗೆಯಿಂದ ನೋಡತ್ತೀವಿ, ಇಲ್ಲೇನು ಬಿಸಿಲು ಬಿದ್ದಿಲ್ಲ ಏನಿಲ್ಲ. ಸೂರ್ಯನಂತೂ ನೋಡ್ತಾರಿಲ್ಲೋ ಡೌಟ್, ರೇರ್ ನೋಡೋದಂತೂ ರೇರ್. ಬೆಳಗ್ಗೆ ಸನ್ಸೆಟ್ ಒಂದು ಪ್ಲೇಸ್ ಪ್ಲೇಸ್ದಾಗ ನೋಡಿದ್ವಿ ನಾವು, ಅದೇ ಲಾಸ್ಟ್. ವಾಪಸ್ ನಾವೇನು ಸೂರ್ಯನಂತೂ ನೋಡಿಲ್ಲ. ಇವಾಗ ಟೆಂಪಲ್ ಕಡೆ ಹೊಂಟೇವಿ. ಹೋದ್ಮೇಲೆ ನೋಡು ಟೆಂಪಲ್ ಹೆಂಗಿದೆ ಅಂತ. ಈ ಕಡೆ ನೋಡ್ಬೋದು ನೀವು ಟೆಂಪಲ್ ಯಾವ ಥರ ಇದೆ ಅಂತ. ಬ್ಯಾಕ್ ಸೈಡ್ ಕಾಣತೈತಲ್ಲ, ಇದೇ ಟೆಂಪಲ್. ಇಲ್ಲಿ ನಮ್ಮ ಹಿಂದೆ ಇರೋದು ಗಿಡಗಳು ಮರಗಳು ಹೆಂಗದಾವ ನೋಡ್ರಿ ಇಲ್ಲಿ. ಚೆನ್ನಾಗೈತೆ ಪ್ಲೇಸ್, ಇಷ್ಟ ಆಯ್ತು. ಸಿಕ್ಕಾಪಟ್ಟೆ ಚಳಿ ಐತಿ, ಇದಷ್ಟೇ ಕವರ್ ಇಲ್ಲ ಇವಾಗ. ಈ ರೇಂಜಿಗೆ ಆಗೈತಿ ಅಂದ್ರೆ ನೋಡ್ಬೋದು ನೀವು ಟೆಂಪಲ್ ಯಾವ ಥರ ಕಾಣತೈತಿ ಅಂತ.
ಇಲ್ಲ ಫಿದಾ ಅಜ್ಜಾಗಿದೆ.
ഒരുമിച്ച് പഠിക്കണേ, ഒരുമിച്ച്.
ಆ.
ನೋಡಮ್ಮ, ಟೆಂಪಲ್ ಒಳಗೆ ಹೋಗಮ್ಮ, ಹೋಗಿ ದರ್ಶನ ಮಾಡಮ್ಮ. ಈ ಸೈಡ್ ಯಾವ ಥರ ದೇವರೆಲ್ಲ ಇರ್ತಾರೆ ಅಂತ ನೋಡಮ್ಮ. ನೋಡ್ರಿ, ಇಲ್ಲಿ ನಮ್ಮ ಫ್ರೆಂಡ್ ಇಂಪು ಇದ್ದಾಳೆ.
ತುಂಬಾ ಅಂದ್ರೆ ತುಂಬಾನೇ ಚಳಿ ಆಗ್ತಾ ಇದೆ ಗೈಸ್. ಇಲ್ಲಿ ಎಲ್ಲರೂ ಔಟ್ಫಿಟ್ಸ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ್ಯಾವ ಥರ ಹಾಕೊಂಡಿದ್ದಾರೆ ಅಂತ. ಹೋಗಿ ಕೈ ಮುಗಿದು ಬಂದ್ವಿ, ನೀವು ಇನ್ನೂ ಹೋಗಿಲ್ಲ, ಇವಾಗ ಹೋಗ್ತೀವಿ ಗೈಸ್.
ಸೊ ಹಿಡಿಂಬ ಟೆಂಪಲ್ ಒಳಗೆ ಹೋಗಿ ದರ್ಶನ ಮಾಡ್ಬೇಕು ಇವಾಗ. ಅಲ್ಲಿ ಹೋದ್ಮೇಲೆ ಗೊತ್ತಾಗೋದು ಯಾವ ಥರ ಇದೆ ಅಂತ. ಹಿಡಿಂಬ ಟೆಂಪಲ್ ಎಲ್ಲ ವಿಸಿಟ್ ಮುಗಿಸ್ಕೊಂಡಿವ್ರಿ. ಫೋಟೋ ಶೂಟ್ ಎಲ್ಲ ಮಾಡಿದ್ವಿ. ನಮ್ಮ ಫ್ರೆಂಡ್ಸ್ ಎಲ್ಲ ಫುಲ್ ಫೋಟೋ ಗಿಟೋ ತಕ್ಕೊಂಡ್ರೆ. ನಾ ಇವಾಗ ನೆಕ್ಸ್ಟ್ ಮಾರ್ಕೆಟ್ ಕಡೆ ಹೋಗ್ಬೇಕು. ಮಾರ್ಕೆಟಿಗೆ ಹೋಗಿ ಏನು ಬೇಕಾದ ಸ್ವಲ್ಪ ಎಲ್ಲ ಖರೀದಿ ಮಾಡ್ಕೊಂಡು ಸೀದಾ ರೂಮ್ ಕಡೆ ಹೋಗೋದು. ಇಲ್ಲಿಂದ ಒಂದು ಸಿಕ್ಸ್ ಕಿಲೋಮೀಟರ್ಸ್ ಐತೆ ನಮ್ಮ ರೂಮ್. ಅಲ್ಲಿ ಹೋಗಿ ಇವತ್ತು ಸ್ಟೇ ಇರೋದು. ನಾಳೆ ಇದು ಹಿಮದ ಕಡೆ ಕರ್ಕೊಂಡು ಹೋಗ್ತಾರೆ ನಾಳೆ ಬೆಳಗ್ಗೆನೋ ಮಧ್ಯಾಹ್ನ ಗೊತ್ತಿಲ್ಲ. ಸೊ ಪ್ಲ್ಯಾನ್ಸ್ ಅವ್ರು ಮಾಡಿರ್ತಾರೆ. ಇಲ್ಲಿಂದ ನೆಕ್ಸ್ಟ್ ನೈಟ್ ಮಾರ್ಕೆಟೆಲ್ಲ ಸ್ವಲ್ಪ ಸುತ್ತಾಡಕ್ಕೆ ಬಿಡ್ತಾರೆ. ಮಾರ್ಕೆಟೆಲ್ಲ ಸುತ್ತಾಡ್ಕೊಂಡು ಯಾಕಿದೆ ಯಾವ ಥರ ಐತೆ ನೋಡ್ರಿ, ಎಷ್ಟು ಮಸ್ತ್ ಐತಿ. ಒಂದು ನಾವು ಇವಾಗ ಫೈನಲ್ ಡೆಸ್ಟಿನೇಷನ್ ನಮ್ದು ಮನಾಲಿ ಬರೋದಿತ್ತಲ್ಲ ಮೇನ್, ಇದೇ ನಮ್ಮದು ಲಾಸ್ಟ್ ಡೆಸ್ಟಿನೇಷನ್. ಸೊ ಫೈನಲಿ ನಾವು ಇವಾಗ ಮನಾಲಿ ಒಳಗೆ ನಿಂತೇವಿ. ಇವಾಗ ಜಸ್ಟ್ ನಮ್ದು ಗಾಡಿ ಮಿಡ್ಲ ಸ್ಟಾಪ್ ಮಾಡಿದ್ದಾರೆ. ಯಾಕಂದ್ರೆ ಸ್ವಲ್ಪ ಸೂಟೆಲ್ಲ ತೊಗೋಬೇಕಲ್ಲ, ಮೇಲೆ ಟೆಂಪ್ರೇಚರ್ ಭಾಳ ಲೋ ಇರುತ್ತೆ, ಅದ್ರ ಸಂಬಂಧ ತೊಗೋಬೇಕು ನಾವು ಜಾಕೆಟೆಲ್ಲ. ಇಲ್ಲಿ ಗಾಡಿ ನಿಂತಿದ್ದಾವೆ, ಅದು ಒಂದು ಗಾಡಿ ನಮ್ಮದು, ಆಮೇಲೆ ಇದು ಒಂದು ಗಾಡಿ ನಮ್ಮದು, ನೆಕ್ಸ್ಟ್ ಇದು ಒಂದು ಗಾಡಿ. ಸೊ ಇನ್ನೊಂದು ಗಾಡಿ ಐತಿ, ಅದು ಎಲ್ಲೈತಿ ಅಂತ ಗೊತ್ತಿಲ್ಲ, ಬರತೈತಿ. ಅಲ್ಲಿ ನೋಡ್ತಿರಲ್ಲ ಮುಂದೆ ಅದೇ ಸ್ನೋ. ಇಲ್ಲಿ ನೋಡ್ರಿ, ಇದೆಲ್ಲ ಜಸ್ಟ್ ಗುಡ್ಡ ಐತಿ, ಇಲ್ಲೆಲ್ಲ ಏನು ಸ್ನೋ ಇಲ್ಲ. ಬಟ್ ಅಲ್ಲಿ ನೀವು ನೋಡ್ಬೋದು ಸ್ನೋ ಇದೆ.
ನಾವು ಹೋಗೋದು ಈ ಕಡೆ. ನೋಡ್ರಿ ಇಲ್ಲಿ ಏನು ಸಖತ್ ಐತಿ ಇದು ಪ್ಲೇಸ್. ಸರೌಂಡಿಂಗ್ ಸುತ್ತಾಕ ಹಿಮದ ಗುಡ್ಡ. ಅಲ್ಲಿ ನೋಡ್ರಿ ಈ ಕಡೆ ನಾವು ಹೋಗ್ತಿರೋದು ಅಲ್ಲಿ ಬಂದ ಕಡೆ. ಇಲ್ಲಿ ನೋಡ್ಬೋದು ಯಾವ ಥರ ಹಿಮದ್ದೆಲ್ಲ ಹಿಮ ಅಲ್ಲಿ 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 ಬಿದ್ದೈತಿ. ಇಲ್ಲಿ ನೀರೆಲ್ಲ ಹೆಂಗೆ ಹರಿತೈತಿ ನೋಡ್ರಿ. ಇದೆಲ್ಲ ಹಿಮದಿಂದ ಕರಗಿ ನೀರಾಗಿ ಬರೋದು. ಇಷ್ಟು ದೊಡ್ಡ ದೊಡ್ಡ ಬಂಡೆಗಳದಾವ ಇಲ್ಲಿ ಮಿಡಲ. ಚೆನ್ನಾಗೈತಿ ವ್ಯೂ. ಅಟಲ್ ಟನಲ್ ನರೇಂದ್ರ ಮೋದಿ ಅವ್ರು ಕಟ್ಸಿದಾರಲ್ಲ, ಅದು ಇನ್ನು ಎರಡು ಕಿಲೋಮೀಟರ್ ಅಷ್ಟೇ ಐತಿ. ಸೊ ಅದ್ರ ಮೇಲೆ ನಾವು ಅಲ್ಲಿಗೆ ಹೋಗ್ಬೇಕು. ನಾವು ಇವಾಗ ಜಸ್ಟ್ ಅಟಲ್ ಟನಲ್ ಫ್ರಂಟ್ ಬಂದು ಹೊಂಟೇವಿ ಇವಾಗ.
ಇವಾಗ ಕರೆಂಟ್ಲಿ ನಾವು ಅಟಲ್ ಟನಲ್ ಒಳಗೆ ಹೊಂಟೇವಿ ಒಳಗೆ ಹೊಂಟೇವಿ ಇವಾಗ. ಲಾಂಗ್ ಐತಿ ಇದು ನಾವು ಹೋಗೋದ ಟನಲ್. ಇವಾಗ ಅಟಲ್ ಟನಲ್ ಎಂಟು ಕಿಲೋಮೀಟರ್ಸ್ ಮುಗಿಸ್ಕೊಂಡು ಇಲ್ಲಿ ಬಂದೀವಿ. ಇಲ್ಲಿ ಹೊಂಟದಾರ್ರಿ ನಮಗೆ ಮೇನ್ ಇಲ್ಲಿ ಅಂತ ಬಂದೀವಿ.
ಇಲ್ಲೆಲ್ಲ ಸುತ್ತಾಡ್ಕೊಂಡು ಅದ್ರೊಳಗೆ ಇಡ್ಬೇಕಿಲ್ಲ ಗಾಡ್ಯಾಗ.
ನಮಸ್ಕಾರ ಎಲ್ರಿಗೂ.
ಮುನಿ
ಬಂದೀವ್ರಿ ನಾವು ಫೈನಲಿ ನಮ್ಮ ಡೆಸ್ಟಿನೇಷನ್ ರೀಚ್ ಆದೀವಿ. ಫುಲ್ ಹೊಗೆ ಹೊಂಟೈತಿ ನೋಡ್ರಿ ಇಲ್ಲಿ ಯಾವ ಥರ ಹಿಮ ಕಾಣ್ತೈತ ನೋಡ್ರಿ.
ಮುನಿ
Done. So Atal tunnel nearly eight kilometres ಇತ್ತು ರೀ ಅದು. ಅದು ಮುಗಿಸ್ಕೊಂಡು ಸೀದಾ ಬಂದ್ವಿ ನೋಡ್ರಿ. ನಾವು ಫೈನಲಿ ಹೊಂಟಿದ್ದೀವಿ ಸ್ನೋ ಹತ್ರ, ಫೈನಲಿ ರೀಚ್ ಆಗಿದ್ದೀವಿ. Guys, finally we are in Manali. You can see here.
ಏ ಜಾರ್ಕೊಂಡು ಹೋಗು, ಜಾರ್ಕೊಂಡು ಹೋಗು, ಜಾರ್ಕೊಂಡು ಹೋಗೋಣ.
ಅಲ್ಲಿ ನೋಡ್ಬೋದು ಸುತ್ತಕ ಗುಡ್ಡ ಎಲ್ಲ, ಹಿಮದ ಗುಡ್ಡಗಳ ನಡುವೆ. ನೋಡ್ರಿ ನಮ್ಮ ಸರ್ ಹೆಂಗೆ ಎಂಜಾಯ್ ಮಾಡತ್ತಾರ. ಜಾಲಿ ಜಾಲಿ. ನಾವು ಫೈನಲಿ ಬಂದೀವಿ ರೀ ಮನಾಲಿಗೆ, ಟಾಪ್ ಒಳಗೆ ಬಂದೀವಿ. ಸಖತ್ತೈತಿ ವ್ಯೂ ಮಾತ್ರ, ಸೂಪರ್, ವೆರಿ ನೈಸ್ ಪ್ಲೇಸ್. ನೋಡಬಹುದು ಸರೌಂಡಿಂಗ್. ನಮ್ಮ ಸಿದ್ಧಾರ್ಥವ್ರು ಮಸ್ತ್ ಭಾಳ ಸುಸ್ತಾಗ್ಬಿಟ್ಟಾರ ನೋಡ್ರಿ, ಇಲ್ಲಿ ಕುಂತಾರ.
ಹತ್ತಿ ಬಂದು ಫುಲ್ ಸುಸ್ತಾಗ್ಬಿಡ್ತು. ಅದು ಬೆಳಗ್ಗೆ ಎರಡೇ ಎರಡು ಇಡ್ಲಿ ತಿಂದಿದ್ದಕ್ಕೂ.
ಅಲ್ಲಿದಾರ ನಮ್ಮ.
Gonna be okay.